ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಫ್ಯಾಮಿಲಿ ವೀಕ್ ನಡೀತಾ ಇದೆ. ನಿನ್ನೆ ಗೌತಮಿ, ಮೋಕ್ಷಿತಾ ಹಾಗೂ ಮಂಜು ಅವರ ಫ್ಯಾಮಿಲಿಯವರು ಬಂದಿದ್ರು. ಹ್ಯಾಪಿ, ಕುಲ್ಫಿ ಹಾಗೆ ಕಾಫಿ. ಗೌತಮಿ ಅವರ ಮಕ್ಕಳ ವಿಡಿಯೋಗಳನ್ನ ಕೂಡ ತೋರಿಸಿದ್ರು. ಇದನ್ನ ನೋಡಿ ಗೌತಮಿ ಅವರು ತುಂಬಾನೇ ಎಮೋಷನಲ್ ಆದ್ರು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಬಿಗ್ ಬಾಸ್ ಮನೆ ಈಗ ಭಾವುಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಫ್ಯಾಮಿಲಿ ವೀಕ್ ನಡೀತಾ ಇದೆ. ಹಾಗಾಗಿ ಸ್ಪರ್ಧಿಗಳ ಕುಟುಂಬದವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇನ್ನು ಅವರನ್ನ ನೋಡಿ ಸ್ಪರ್ಧಿಗಳು ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅಪ್ಪ, ಅಮ್ಮ, ಅಣ್ಣ, ತಂಗಿ, ಗಂಡ, ಹೆಂಡತಿ ಹೀಗೆ ತಮ್ಮವರನ್ನ ನೋಡಿ ತುಂಬಾನೇ ಭಾವುಕರಾಗಿದ್ದಾರೆ. ಅದೇ ರೀತಿ ಮೊದಲನೇ ದಿನ ರಜತ್ ಹಾಗೆ ತ್ರಿವಿಕ್ರಮ್, ಭವ್ಯ ಅವರ ಫ್ಯಾಮಿಲಿ ಬಂದ್ರೆ, ನಿನ್ನೆ ಗೌತಮಿ, ಮೋಕ್ಷಿತಾ ಹಾಗೂ ಮಂಜು ಅವರ ಫ್ಯಾಮಿಲಿಯವರು ಬಂದಿದ್ರು. ಇನ್ನು ಗೌತಮಿ ಅವರ ಮಕ್ಕಳ ವಿಡಿಯೋಗಳನ್ನ ಕೂಡ ತೋರಿಸಿದ್ರು. ಇದನ್ನ ನೋಡಿ ಗೌತಮಿ ಅವರು ತುಂಬಾನೇ ಎಮೋಷನಲ್ ಆದ್ರು. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಗೌತಮಿಯವರ ಮದುವೆ ವಾರ್ಷಿಕೋತ್ಸವ ಇತ್ತು. ಇನ್ನು ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ನಮ್ಮ ಮನೆಯಿಂದ ನನ್ನ ಗಂಡ ಕೂಡ ಬರ್ತಾರೆ ಅಂತ ತುಂಬಾನೇ ಕಾತರದಿಂದ ಕಾಯ್ತಾ ಇದ್ರು ಗೌತಮಿ. ಆದ್ರೆ ಇದಕ್ಕೂ ಮೊದಲು ಬಿಗ್ ಬಾಸ್ ಅವರ ಮಕ್ಕಳ ವಿಡಿಯೋವನ್ನ ಪ್ಲೇ ಮಾಡ್ತಾರೆ. ಇದನ್ನು ನೋಡಿದ ಗೌತಮಿ ಅವರು ತುಂಬಾನೇ ಭಾವುಕರಾಗ್ತಾರೆ. ತಮ್ಮ ಮೂರು ಮಕ್ಕಳನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಇನ್ನು ಗೌತಮಿ ಅವರಿಗೆ ಮೂರು ಮಕ್ಕಳಿದ್ಯಾ ಅಂತ ನೋಡೋದಾದ್ರೆ, ಮಕ್ಕಳು ಅಂದ್ರೆ ಅವರು ಪ್ರೀತಿಯಿಂದ ಸಾಕಿರುವ ಮೂರು ನಾಯಿಗಳು. ಹೌದು, ಅವರು ಕಾಫಿ, ಕುಲ್ಫಿ, ಹ್ಯಾಪಿ ಎಂದು ಮೂರು ನಾಯಿಗಳನ್ನ ಸಾಕಿದ್ದಾರೆ. ಅದನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಇನ್ನು ಅವುಗಳ ಜೊತೆ ಒಂದು ಸ್ಪೆಷಲ್ ಬಾಂಡಿಂಗ್ ಅನ್ನ ಕೂಡ ಇಟ್ಕೊಂಡಿದ್ದಾರೆ. ಅವರು ಬಿಗ್ ಬಾಸ್ಗೆ ಬರುವಾಗ ಮಾಡಿರುವ ವಿಡಿಯೋದಲ್ಲೂ ಕೂಡ ತಮ್ಮ ನಾಯಿಗಳನ್ನು ತುಂಬಾ ಜಾಸ್ತಿನೇ ತೋರಿಸಿದ್ದಾರೆ. ಇನ್ನು ಕಾರಲ್ಲಿ ಕೂತು ಮನೆಯಿಂದ ಹೊರಡುವಾಗ್ಲೂ ಕೂಡ ಅವುಗಳನ್ನ ಕರೆದು ಬಾಯ್ ಮಾಡಿ ಬಂದಿದ್ದಾರೆ. ಇಷ್ಟೊಂದು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಅವರು ಸಾಕಿರೋ ನಾಯಿಗಳ ಬಗ್ಗೆ. ಇನ್ನು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅವರು ತುಂಬಾ ಬಾರಿ ಅದರ ಬಗ್ಗೆ ಮಾತಾಡಿದ್ದಾರೆ. ಅನೇಕ ಬಾರಿ ಅವುಗಳನ್ನ ನೆನಪು ಮಾಡ್ಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ಇಷ್ಟೊಂದು ಪ್ರೀತಿಯಿಂದ ಸಾಕಿರುವ ಕುಲ್ಫಿ, ಹ್ಯಾಪಿ, ಕಾಫಿ ವಿಡಿಯೋವನ್ನ ನೋಡಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಇನ್ನು ಇದಾದ ಮೇಲೆ ಅವರ ಗಂಡ ಬರ್ತಾರೆ. ಅವರನ್ನ ನೋಡಿ ತುಂಬಾನೇ ಎಮೋಷನಲ್ ಆಗ್ತಾರೆ. ಜೊತೆಗೆ ಬಿಗ್ ಬಾಸ್ ಅವರ ಮದುವೆ ವಾರ್ಷಿಕೋತ್ಸವವನ್ನ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಿ ಉಳಿದ ಸ್ಪರ್ಧಿಗಳೆಲ್ಲ ಅವರಿಗೆ ವಿಶ್ ಮಾಡಿ ಅವರ ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನು ಅವರ ಗಂಡ ಕೂಡ ಅವರಿಗೆ ಕಾಲ್ಗೆಜ್ಜೆ ಇನ್ನು ಅನೇಕ ಉಡುಗೊರೆಗಳನ್ನ ಕೊಡ್ತಾರೆ. ಇದರಿಂದ ಗೌತಮಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಜೊತೆಗೆ ಅವರ ಮಕ್ಕಳನ್ನು ನೋಡಿ ಕೂಡ ತುಂಬಾನೇ ಖುಷಿ ಪಟ್ಟಿದ್ರು. ಅವರು ಬಿಗ್ ಬಾಸ್ಗೆ ಬಂದು ತೊಂಬತ್ತಕ್ಕೂ ಹೆಚ್ಚು ದಿನಗಳ ಕಾಲ ಆಗಿದೆ. ಇಷ್ಟೊಂದು ದಿನಗಳ ಕಾಲ ಅವರನ್ನ ಬಿಟ್ಟಿದ್ದು ಈಗ ಅವುಗಳ ವಿಡಿಯೋಗಳನ್ನ ಹಾಗೆ ಅವರ ಗಂಡನನ್ನ ನೋಡಿ ತುಂಬಾನೇ ಖುಷಿ ಪಟ್ರು. ನೋಡಿದ್ರಿ ಅಲ್ಲ, ಗೌತಮಿ ಅವರ ಪ್ರೀತಿಯ ಮೂರು ಮಕ್ಕಳು ಅಂದ್ರೆ ಅವರು ಪ್ರೀತಿಯಿಂದ ಸಾಕಿರೋ ಅವರ ಮೂರು ನಾಯಿಗಳು ಹ್ಯಾಪಿ, ಕುಲ್ಫಿ ಹಾಗೆ ಕಾಫಿ. ಇನ್ನು ಇವರುಗಳ ವಿಡಿಯೋಗಳನ್ನ ನೋಡಿ ಗೌತಮಿ ಅವರು ತುಂಬಾನೇ ಎಮೋಷನಲ್ ಆದ್ರು. ಇದಾದ ಮೇಲೆ ಅವರ ಮದುವೆ ವಾರ್ಷಿಕೋತ್ಸವಕ್ಕೆ ಅವರ ಗಂಡ ಬಿಗ್ ಬಾಸ್ ಮನೆಗೆ ಬಂದು ಅದನ್ನ ಸೆಲೆಬ್ರೇಟ್ ಮಾಡಿರೋದ್ರಿಂದ ಇನ್ನೂ ಹೆಚ್ಚು ಖುಷಿ ಪಟ್ರು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.